ಎದುರು ಮನೆಯಲ್ಲಿ ಮದುವೆಯ ತಯಾರಿ ಜೋರಾಗಿ ನಡೆದಿತ್ತು. ಅತ್ತ ಕಡೆ ನೋಡುತ್ತಾ ಕುಳಿತಿದ್ದವಳ ಮನಸ್ಸು ನನಗರಿವಿಲ್ಲದೆ ತವರಿನ ಕಡೆಗೆ ಹೊರಳಿತು. ಕೆಲವು ವರ್ಷಗಳ ಹಿಂದಿನ ನೆನಪುಗಳ ಮೆರವಣಿಗೆ ಮನದೊಳಗೆ. ಅಂದು ಸಾಕ್ಷಿ ಸಾವಿರ ಮದುವೆ. ಮದುವೆ ಮನೆ ನೆಂಟರಿಷ್ಟರಿಂದ ತುಂಬಿ ತುಳುಕುತ್ತಿತ್ತು. ಏ ಬಿದ್ದು, ನೋಡಿಲ್ಲಿ, ಇವರೆಲ್ಲ ನನ್ನ ಫ್ರೆಂಡ್ಸ್, ಇವರಿಗೆಲ್ಲ ಕಾಫಿ ತಿಂಡಿ ವ್ಯವಸ್ಥೆ ಮಾಡೆ ಸ್ವಲ್ಪ ಎಂದು ಮದುವೆ ಸಮಾರಂಭದಲ್ಲಿ ಭರ್ಜರಿಯಾಗಿ ಅಲಂಕಾರ ಮಾಡಿಕೊಂಡು ನಗು ನಗುತ್ತಾ ಓಡಾಡುತ್ತಿದ್ದವಳನ್ನು ಕರೆದು ಹೇಳಿದ್ದ ಅವಳ ಭಾವ ವಿನೋದ್. ಅಡ್ಡ ತಲೆ ಆಡಿಸಿ ಆಗಲ್ಲ ಎಂದಿದ್ದೆ ನಾನು. ಆ ನಾನಾ? ಏಯ್ ಆಗಲ್ಲ ಹೋಗೋ, ನಿಂಗೆ ಬೇರೆ ಯಾರು ಸಿಗ್ಲಿಲ್ವಾ ಈ ಕೆಲಸಕ್ಕೆ? ಕಾಣಿಸಲ್ವಾ ನನ್ನ ಹೊಸ ಗೌನ್? ಕಾಫಿ ತಿಂಡಿ ಕೊಟ್ಟರೆ ಹಾಳಾಗಿ ಹೋಗುತ್ತೆ. ಮತ್ತೆ ನನಗೂ ಮುಹೂರ್ತದ ಟೈಮಲ್ಲಿ ಮಂಟಪದಲ್ಲಿ ಬಳಿ ಇರಬೇಡವಾ? ನನ್ನ ಕೈಲಾಗಲ್ಲ, ನೀನೇ ಕೊಡು, ಇಲ್ಲ ಬೇರೆ ಯಾರಿಗಾದ್ರೂ ಹೇಳು. ನಿನ್ನ ಕೈಲಿ ನಿಭಾಯಿಸೋಕೆ ಆಗಲ್ಲ ಅಂದಮೇಲೆ ಯಾಕೆ ಅವನ್ನೆಲ್ಲ ಕರಿಬೇಕಿತ್ತು? ನಿನ್ನ ಪಾಡಿಗೆ ಸುಮ್ಮನಿರೋದು ತಾನೆ. ದೊಡ್ಡದಾಗಿ ಬಂದ್ಬಿಟ್ಟ ನನ್ನ ತಲೆ ತಿನ್ನೋಕೆ. ಅಯ್ಯೋ, ಒಂಚೂರು ಮೆಲ್ಲಗೆ ಮಾತಾಡೆ. ಮೊಮ್ಮಗಳಿಗೆ ಅರಿವೆ ಚಿಂತೆಯಾದರೆ ಅಜ್ಜಿಗೆ ನೂಲಿನ ಚಿಂತೆಯಂತೆ. ಗೌನ್ ಹಾಳಾದರೆ ಬೇರೆ ಹೊಸದು ಕೊಡಿಸ್ತೀನಿ ಬಿಡೆ, ಅದ್ಯಾಕೆ ಯೋಚನೆ ಮಾಡ್ತೀಯಾ? ಬೇಗ, ನನಗೀಗ ಪುರ್ಸೊತ್ತಿಲ್ಲ, ಮುಹೂರ್ತಕ್ಕೆ ಟೈಮ್ ಆಗ್ತಿದೆ, ಮಂಟಪದ ಬಳಿ ನಾನು ಇರಲೇಬೇಕು, ಅದಕ್ಕೆ ನಿನ್ನ ಹತ್ತಿರ ಹೇಳಿದ್ದು. ಇಲ್ದಿದ್ರೆ ನಾನೇ ಮಾಡ್ತಿರ್ಲಿಲ್ವಾ? ಪ್ಲೀಸ್ ಬಿಂದು, ವ್ಯವಸ್ಥೆ ಮಾಡು, ಪ್ಲೀಸ್ ಪ್ಲೀಸ್, ನನ್ನ ಮುದ್ದು ಬಂಗಾರಿ ಅಲ್ವಾ? ಬೆಣ್ಣೆಯಲ್ಲಿ ಕೂದಲು ತೆಗೆದಂಗೆ ಮೃದುವಾಗಿ ಹೇಳಿದ ವಿನೋದ್. ಇದಕ್ಕೇನು ಕಮ್ಮಿ ಇಲ್ಲ, ನಿನ್ನ ಕೆಲಸ ಆಗಬೇಕಿದ್ದರೆ ಎಷ್ಟು ಬೇಕಾದರೂ ನೈಸ್ ಮಾಡ್ತೀಯಲ್ವಾ? ನನ್ನ ಕೆಲಸ ಆದಮೇಲೆ ಕೈ ಕೊಡ್ತೀಯ? ನಿನ್ನ ಈ ವರ್ಷನ್ ಎಷ್ಟು ನೋಡಿಲ್ಲ ನಾನು. ಎಲ್ಲಿ ನನ್ನ ಕಣ್ಣು ನೋಡಿ ಹೇಳು. ಇದಕ್ಕೆ ಮೊದಲು ಪ್ರಾಮಿಸ್ ಮಾಡಿದ್ದೆಲ್ಲ ತಂದು ಕೊಟ್ಟಿದ್ದೀಯಾ? ಅವತ್ತು ಸಂಜೆ ಬಂದು ಈ ಅಸೈನ್ಮೆಂಟ್ ಬರೆದು ಕೊಡು, ನೀನು ಕೇಳಿದ್ದು ಕೊಡಿಸ್ತೀನಿ ಅಂತ ಹೇಳಿದ್ಯಲ್ಲ, ನಿನ್ನ ನಂಬಿ ನಾನು ರಾತ್ರಿ ಹಿಡಿ ಕೂತು ಬರೆದಿದ್ದೇ ಬರೆದಿದ್ದು, ಎಲ್ಲಿ ಏನು ಕೊಡಿಸ್ಲೇ ಇಲ್ಲ. ಆಮೇಲೆ ಈ ಕಡೆ ತಿರುಗಿ ನೋಡಿದ್ಯಾ? ಅವತ್ತು ನಿಮ್ಮನೆಗೆ ಬಂದಾಗ ಎಷ್ಟೊಂದು ಕೆಲಸ ಮಾಡಿಸ್ದೆ, ಪಾನಿಪುರಿ ಕೊಡಿಸ್ತೀನಿ ಅಂತ, ಎಲ್ಲಿ ಕೊಡಿಸ್ತಾ? ಇನ್ನು ಎಷ್ಟೊಂದು ಪ್ರಾಮಿಸ್ ಬಾಕಿ ಇದೆ, ಅದಾದರೂ ನೆನಪಿದ್ಯಾ ನಿಂಗೆ? ಅಲ್ಲ, ಇಂಥ ವಿಷಯಕ್ಕೆಲ್ಲ ನಿಂಗೆ ಅದೇಗೆ ಜಾಣ ಮರವು ಬಂದು ಬಿಡುತ್ತೆ? ಇದು ಗೊತ್ತಿದ್ದು ರಾತ್ರಿ ಕಂಡ ಬಾವಿಗೆ ಹಗಲು ಬೀಳು ಅಂತೀಯಾ? ಅಂತಹ ದಡ್ಡ ಕೆಲಸ ಮಾಡ್ತೀನಿ ಅಂತ ಹೇಗೋ ಅಂದ್ಕೊಂಡೆ. ಇದೇ ಸರಿಯಾದ ಟೈಮ್ ಸಿಕ್ಕಿದ್ದು ಚಾನ್ಸ್, ಎಲ್ಲವನ್ನು ಜಾಡಿಸಿ ಬಿಡಬೇಕು ಅಂದುಕೊಂಡವಳೆ ಹಳೆ ಬಾಕಿಗಳನ್ನೆಲ್ಲ ನೆನಪು ಮಾಡಿ ರುಬ್ಬತೊಡಗಿದಳು ವಿನೋದ್ಗೆ. ತಪ್ಪಾಯಿತು ಮಹಾತಾಯಿ, ಇನ್ನೊಂದು ಸಾರಿ ಹಾಗೆಲ್ಲ ಮಾಡಲ್ಲ. ಹರಿಶ್ಚಂದ್ರ ವಂಶದವರು ಕಣೆ ನಾವು. ನನ್ನ ಫ್ರೆಂಡ್ಸ್ ಎದುರು ಇರೋಬರ ಚೂರು ಪಾರು ಮಾನನು ಕಳೀಬೇಡ ಪ್ಲೀಸ್ ಕಣೆ. ಹಬ್ಬಬ್ಬ, ಅದೇನು ಚಾಲಾಕಿ ನೀನು. ಸಮಯ ನೋಡಿ ಕಾರ್ಯಸಾಧನೆ ಮಾಡಿಕೊಳ್ಳುವುದರಲ್ಲಿ ನಿನ್ನ ಮೀರಿಸಿದವರಿಲ್ಲ. ಅದಿರಲಿ, ಈ ವಿನೋದ ಏನಂತ ಅನ್ಕೊಂಡಿದ್ದೀಯಾ? ಬರೆಗೈಲಿ ಇಲ್ಲಮ್ಮ, ಬೇಕಾದಷ್ಟು ಸಂಪಾದಿಸ್ತೀವಿ. ಅದೇನೇನು ಹಳೆ ಬಾಕಿ ಇದೆಯೋ ಎಲ್ಲ ಲೀಸ್ಟ್ ಮಾಡಿಡು, ಗೌನ್ ಜೊತೆಗೆ ಅದೆಲ್ಲವನ್ನು ಕೊಡಿಸ್ತೇನೆ, ಪ್ರಾಮಿಸ್. ಇದೊಂದು ಕೆಲಸ ಮಾಡಿಬಿಡೆ ಪ್ಲೀಸ್, ನನ್ನ ಮುದ್ದು ಅಲ್ವ ನೀನು? ನಿನ್ನ ಮದುವೆಯಲ್ಲಿ ನಾನೇ ಓಡಾಡೋದು ಕಣೆ, ಮರೀಬೇಡ, ಎಲ್ಲ ಬಡ್ಡಿ ಸಮೇತ ತೀರಿಸ್ತೀನಿ. ಈಗಿನ ಕೊನೆಯದಾಗಿ ಕೇಳ್ತೀನಿ, ಏಳು, ಕಾಫಿ ತಿಂಡಿ ವ್ಯವಸ್ಥೆ ಮಾಡ್ತೀಯಾ ಇಲ್ವಾ? ಕೊನೆಯ ಅಸ್ತ್ರವನ್ನು ಪ್ರಯೋಗಿಸಿದ್ದ. ಇದೇ ನೋಡು, ನನಗೆ ಆಗಲ್ಲ. ತಪ್ಪು ನೀನು ಇಟ್ಟುಕೊಂಡು ನನ್ನನ್ನೇ ಬೆದರಿಸ್ತೀಯಾ? ಸ್ವಲ್ಪ ತಗ್ಗಿ ಬಗ್ಗಿ ನಡೆಯೋಕ್ಕೆ ಏನೋ ದಾಡಿ ನಿಂಗೆ? ಆಯಿತು ಹೋಗಲಿ ಬಿಡು, ಏನೋ ಅರ್ಜೆಂಟ್ ಅಂತಿದ್ದೀಯಾ, ಹಾಗಾಗಿ ಇದೊಂದು ಸಲ ಎಕ್ಸ್ಕ್ಯೂಸ್ ಮಾಡ್ತೀನಿ. ಆದರೆ ಹೊಸ ಗೌನ್ ತೆಗೆದುಕೊಡ್ತೇನೆ ಅಂತ ಮಾತು ಕೊಟ್ಟಿದ್ದೀಯಾ, ಅದೇನೇನಾದರೂ ತಪ್ಪಬೇಕು ನೋಡು, ನಿನಗೆ ಮುಂದೆ ಕಾದಿದೆ ಮಾರಿಯಬ್ಬ, ತಯಾರಾಗಿರು ಅಂತ ಅವನಿಗೊಂದು ವಾರ್ನಿಂಗ್ ಕೊಡೋದೇ ತಡ. ವಿನೋದ್ ಮುಖ ಹರಳಿತು. Thank you ಕಣೆ ಬಿಂದು, ನನಗೊತ್ತು ನಿನ್ನ ಬಾಯಿ ವಟವಟ ಅಂದರೂ ಮನಸ್ಸು ಶುದ್ಧ ಅಪರಂಜಿ ಅಂತ. ಆದಷ್ಟು ಬೇಗ ನಿನಗೂ ಒಂದು ಮದುವೆ ಅಂತ ಆಗಿ ತೊಟ್ಟಿಲಲ್ಲೊಂದು, ಸೊಂಟದಲ್ಲೊಂದು, ಕೈಯಲ್ಲೊಂದು ಅಂತ ಹತ್ತಾರು ಮಕ್ಕಳನ್ನು ಎತ್ತು ಗಂಡನೊಂದಿಗೆ ಸುಖವಾಗಿರುವಂತೆ ಆಗಲಿ ಅಂತ ಹಿರಿಯನವನಾಗಿ ನನ್ನ ಕಡೆಯಿಂದ ಆಶೀರ್ವಾದ ಅಂದವನು ಅಟ್ಟಿಸಿಕೊಂಡು ಬಂದ ನನ್ನಿಂದ ಕೂದಲೆಳೆ ಅಂತರದಲ್ಲಿ ತಪ್ಪಿಸಿಕೊಂಡು ಮಂಟಪದ ಕಡೆಗೆ ಓಡಿದ. ಓಡು ಓಡು, ನನ್ನ ಕೈಗೆ ಸಿಗದೆ ಎಲ್ಲೋಗ್ತೀಯಾ? ಆಗ ಮಾಡ್ತೀನಿ ನಿಂಗೆ. ಗೊಣಗಿಕೊಂಡವಳಿಗೆ ಕರ್ತವ್ಯ ಪ್ರಜ್ಞೆ ಜಾಗೃತವಾಗಿತ್ತು. ಸುಮ್ಮನೆ ನಿಂತು ನಮ್ಮನ್ನೇ ಗಮನಿಸುತ್ತಿದ್ದ ಅವರನ್ನು ಕಂಡು, ಛೆ, ಅಪರಿಚಿತರ ಎದುರು ಈ ಥರ ಬೇಹು ಮಾಡಬಾರ್ದಿತ್ತು ಎಂದುಕೊಂಡವಳು ಅವರನ್ನೆಲ್ಲ ಕರೆದುಕೊಂಡು ಹೋಗಿ ಕಾಫಿ ತಿಂಡಿ ವ್ಯವಸ್ಥೆ ಮಾಡುತ್ತಿದ್ದಾಗ ತಟ್ಟನೆ ಅದ್ಯಾಕೋ ಆ ಜೋಡಿ ಕಣ್ಣು ನನ್ನನ್ನೇ ದಿಟ್ಟಿಸುತ್ತಿವೆ ಎಂಬ ಭಾವ. ಹೌದು, ಅವನೇ ವಿನೋದ್ ಫ್ರೆಂಡ್ಗಳಲ್ಲಿ ಒಬ್ಬ. ಮತ್ತೆ ಮತ್ತೆ ನೋಡಿ ಅವನು ನನ್ನನ್ನೇ ನೋಡುತ್ತಿರುವುದನ್ನು ಖಚಿತಪಡಿಸಿಕೊಂಡೆ. ಮದುವೆ ಮನೆಯಲ್ಲಿ ಎಲ್ಲಿ ಹೋದರೂ ನನ್ನನ್ನು ಹಿಂಬಾಲಿಸುವ ಆ ಕಣ್ಣುಗಳಿಂದ ತಪ್ಪಿಸಿಕೊಳ್ಳುವಷ್ಟರಲ್ಲಿ ಸುಸ್ತು. ಮೊದಲಿಗೆ ಕಿರಿಕಿರಿ ಅನಿಸಿದರೂ ಆಮೇಲೆ ನನಗರಿವಿಲ್ಲದಂತೆ ಅದು ಯಾವ ಮಾಯದಲ್ಲೋ ಅವನೆಡೆಗೆ ಸೆಳೆಯಲ್ಪಟ್ಟಿದೆ. 6 ಅಡಿ ಎತ್ತರದ ನಿಲುವಿಗೆ ಒಪ್ಪುವ ಕೆನೆ ಬಣ್ಣದ ಉಡುಪು, ತುಟಿಯಂಚಿನಲ್ಲಿ ಆಗಾಗ ಅರಳುವ ಆಕರ್ಷಕ ನಗು. ನನ್ನ ಮನಸ್ಸು ನನ್ನ ಹತೋಟಿ ಮೀರಿ ಬೇಡ ಬೇಡವೆಂದರೂ ಮತ್ತೆ ಮತ್ತೆ ನೋಟ ಅವನಲ್ಲೇ ಕಣ್ಣು ಹಾಯಿಸುತ್ತಿತ್ತು. ಅದೇ ಕ್ಷಣಕ್ಕೆ ಅವನು ನನ್ನ ನೋಡಿ ಸಿಕ್ಕಿ ಹಾಕಿಕೊಂಡು ಫಜೀತಿ. ಆದರೂ ಅವನ ಮುಖವು ನನ್ನ ಕಂಡಾಗ ಆದ ಹುರುಪು, ಕಣ್ಣಿನ ಮಿಂಚು ನನ್ನ ಅನುಭವಕ್ಕೂ ಬಾರದಿರಲಿಲ್ಲ. ಮದುವೆ ಮನೆಯಲ್ಲಿ ಹುಡುಗರು ಹುಡುಗಿಯರು ಎರಡು ತಂಡಗಳಾಗಿ ಡ್ಯಾನ್ಸ್ ಸ್ಪರ್ಧೆ ಇಟ್ಟಿದ್ದರು. ನನ್ನ ನಾಯಕತ್ವದಲ್ಲಿ ನಾವು ಹುಡುಗಿಯರ ತಂಡ ಮೇಲುಗೈ ಸಾಧಿಸಿ ಇನ್ನೇನು ಗೆಲುವಿನ ಸನಿಹದಲ್ಲಿ ಅನ್ನುವಷ್ಟರಲ್ಲಿ ಹುಡುಗಿಯರು ಅಂತ ಬಿಟ್ಟಿದ್ದೀವಿ ಅಷ್ಟೆ, ಮನಸ್ಸು ಮಾಡಿದರೆ ನಿಮ್ಮನ್ನು ಸೋಲಿಸಬಲ್ಲೆವು. ನಮ್ಮ ಅಮರ್ ಡ್ಯಾನ್ಸ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಗೊತ್ತಾ? ಬಾರೋ ಅಮರ್, ಡ್ಯಾನ್ಸ್ ಮಾಡಿಬಿಡು, ನಮ್ಮ ಸಾಮರ್ಥ್ಯ ಏನು ಅಂತ ಜಂಬ ಮಾಡೋರಿಗೆ ಎಲ್ಲರಿಗೂ ಗೊತ್ತಾಗಲಿ. ವಿನೋದ್ ಕರೆದಾಗ ವೇದಿಕೆಗೆ ಬಂದು ಡ್ಯಾನ್ಸ್ ಮಾಡಿದನವ. ಅದ್ಭುತ ಡ್ಯಾನ್ಸ್ ಮಾಡಿ ಆ ದಿನದ ಸ್ಪರ್ಧೆಯಲ್ಲಿ ಎಲ್ಲರನ್ನೂ ಹೊಸದೊಂದು ಲೋಕಕ್ಕೆ ಕರೆದೋಗಿದ್ದ ಅಮರ್.
ಅಂದಿನವರೆಗೆ ನಮ್ಮ ಗುಂಪಿನಲ್ಲಿ ಡ್ಯಾನ್ಸ್ ಮಾಡುವುದರಲ್ಲಿ ನನ್ನನ್ನು ಮೀರಿಸುವವರೇ ಇರಲಿಲ್ಲ. ಗೆಲುವು ಅನಾಯಾಸವಾಗಿ ಅವರ ಪಾಲಿನದಾಯಿತು ಎಂಬುದನ್ನು ಅರಗಿಸಿಕೊಳ್ಳಲೇ ಕಷ್ಟವೆನಿಸಿತು ನನಗೆ. ಅವನ ಕೈಯಲ್ಲಿ ಸೋಲೊಪ್ಪಿಕೊಳ್ಳಬೇಕಾಯಿತಲ್ಲ. ಒಳಗೊಳಗೆ ಅಸೂಯೆಯಿಂದ ಕುರುಬಿದ್ದರೂ ಮನದ ಮೂಲೆಯಲ್ಲಿ ಸಣ್ಣದೊಂದು ಮಿಡಿತದ ಅನುಭವ. ಮೊದಲಿಗೆ ಪ್ರತಿ ಸ್ಪರ್ಧಿ ಎಂದು ಭಾವಿಸಿ ನೋಡುತ್ತಿದ್ದ ಮನಸ್ಸು ಅದು ಯಾವಾಗ ಅವನ ಅಭಿಮಾನಿಯಾಗಿದ್ದೋ ತಿಳಿಯದು ಅವನಿಗೆ ಶಬಾಷ್ ಗಿರಿಯನ್ನು ಕೊಟ್ಟಿತ್ತು. ಹೃದಯ ನನ್ನ ಅಪ್ಪಣೆಯನ್ನು ಮೀರಿ ನನಗರಿವಿಲ್ಲದೆ ಮನಸ್ಸನ್ನು ಅವನಿಗೊಪ್ಪಿಸಿಬಿಟ್ಟಿತು. ಅವನ ನೃತ್ಯಕ್ಕೆ ಇಡೀ ಮದುವೆ ಮನೆ ಮರುಳಾಗಿತ್ತು ಎಂದ ಮೇಲೆ ನಾವ್ಯಾವ ಲೆಕ್ಕ. ಅವನ ನೃತ್ಯಕ್ಕೆ ಅಂಕೆ ತಪ್ಪಿ ನರ್ತಿಸುವ ಮನಸ್ಸು, ಅವನದೊಂದು ಕುಡಿನೋಟಕ್ಕೆ ತಾಳ ತಪ್ಪುವ ಹೃದಯ ಬಡಿತ. ದೃಷ್ಟಿ ಸಂಧಿಸಲಾಗಲೆಲ್ಲ ಅದೇನೋ ಹೊಸ ಭಾವಗಳ ಸಂಚಾರ ಮನದಲ್ಲಿ. ರಿಸೆಪ್ಷನ್ಗೆ ತನ್ನದೇ ನೃತ್ಯನಾದನ, ಆದರೆ ನನ್ನ ಕಣ್ಣಿನಲ್ಲಿ ಅವನದೇ ಪ್ರತಿಬಿಂಬ. ನನಗರಿವಿಲ್ಲದೆ ಅವನ ಹೃದಯ ವೀಣೆಯ ತಂತಿಯ ಮೆಲುವಾಗಿ ಮೀಟಿದೆ. ಕೂತಲ್ಲಿ ಕೂರಲು ಬಿಡದೆ, ನಿಂತಲ್ಲಿ ನಿಲ್ಲಲು ಬಿಡದೆ ಹುಚ್ಚೆಬ್ಬಿಸಿ ಕುಣಿಯುವ ಮನಸ್ಸಿನ ತುಡಿತಕ್ಕೆ ಲಗಾಮು ಹಿಡಿಯಲಾಗದೆ ಸೋತು ಹೋಗಿ ಧೈರ್ಯದಿಂದ ನನ್ನ ಬಳಿ ತನ್ನ ಅಂತರಂಗದ ನಿವೇದನೆ ಮಾಡಿಬಿಟ್ಟಿದ್ದ Amar. I love you Bindu, ಯಾಕೋ ನೀನು ತುಂಬ ಇಷ್ಟ ಆಗಿಬಿಟ್ಟೆ. ಹೇಳು, ನನ್ನ ಕೈ ಹಿಡಿದು ನನ್ನ ಮನೆ ಮನದೊಡತಿಯಾಗುವೆಯಾ? ಜನ್ಮಾಂತರದ ಬಂಧ ಎನ್ನುವುದು ಇದಕ್ಕೆ ಏನೋ. ನಿನ್ನೆಯವರೆಗೆ ಅವನ್ಯಾರೋ ನಾನ್ಯಾರೋ. ಪ್ರೀತಿ ಎನ್ನುವುದು ಹಾಗೆಯೇ ಒಮ್ಮೆ ಮನದೊಳಗೆ ಪ್ರವೇಶಿಸಿದರೆ ಮುಗಿಯಿತು. ಮೈ ಮನವನ್ನೆಲ್ಲ ಆವರಿಸಿಕೊಂಡು ತನ್ನದೇ ಗುಂಗಿನಲ್ಲಿ ತೇಲಿಸಿಬಿಡುತ್ತದೆ. ಆರಾಧನೆಯ ನೋಟಕ್ಕೆ ಮನದ ಭಾವನೆಗಳು ಉಕ್ಕಿ ಹರಿದು ನನಗರಿವಿಲ್ಲದಂತೆ ಅವನಿಗೆ ಶರಣಾಗಿದೆ. ಒಲವಿನ ಆಹ್ವಾನವನ್ನು ಮನಪೂರ್ವಕವಾಗಿ ಸ್ವೀಕರಿಸಿದ. ಅವನು ಭಾವನೆಗಳಿಲ್ಲದ ಯಂತ್ರಗಳ ಜೊತೆಗೆ ವ್ಯವಹರಿಸುವ ಸಾಫ್ಟ್ವೇರ್ ಇಂಜಿನಿಯರ್, ನಾನು ಮನಸ್ಸುಗಳ ಜೊತೆ ವ್ಯವಹರಿಸುವ ಡಾಕ್ಟರ್. ವೃತ್ತಿಗಳು ಬೇರೆಯಾದರೂ ಅಭಿರುಚಿ ಒಂದೇ. ಹಾಗೆ ಇಬ್ಬರನ್ನು ಬೆಸೆದಿದ್ದು ನೃತ್ಯ. ಮದುವೆ ಕಳೆದ ನಂತರ ನನ್ನನ್ನು ನೋಡಲೆಂದೇ ನಮ್ಮೂರಿಗೆ ಬರುತ್ತಿದ್ದವನು ಕಾಲೇಜಿನಲ್ಲಿಯೇ ಭೇಟಿಯಾಗುತ್ತಿದ್ದ. ಕಾಲೇಜ್ ಆವರಣದಲ್ಲಿದ್ದ ಸಂಪಿಗೆ ಮರದಡಿಯಲ್ಲಿಯೇ ನಮ್ಮ ಪ್ರೀತಿ ಬೆಳೆದು ಹೆಮ್ಮರವಾಗಿದ್ದು. ಆ ಹೂವುಗಳ ದೈವಿಕ ಸೌಗಂಧ, ಮನದೊಳಗೆ ಸೃಷ್ಟಿಸುವ ಅವ್ಯಕ್ತ ಭಾವ, ಸಂಚಲನದ ಅನುಭವ ವರ್ಣನೆಗೆ ನಿಲುಕದ್ದು. ರಸಗಳಿಗೆಯಲ್ಲಿ ಮಾತುಗಳು ಮೂಕವಾಗಿ ಮೌನ ಮಾತಾಗಿದ್ದೇ ಹೆಚ್ಚು. ಹೃದಯದ ಭಾವನೆಗಳು ವಿನಿಮಯಕ್ಕೆ ಸೇತುವೆಯಾದದ್ದು ನೃತ್ಯ. ಅವನ ಹೆಜ್ಜೆಗೆ ಹೆಜ್ಜೆಯಾಗಿ ಒಬ್ಬರಿಗೊಬ್ಬರು ಸ್ಫೂರ್ತಿಯಾಗಿ ಜೊತೆಯಾಗಿ ಹೆಜ್ಜೆ ಇಡುವ ಕನಸು ಒಲವಿಗೆ ಮುನ್ನುಡಿ ಬರೆದಿದ್ದವು.
ಬಿಂದು ಬಾರೆ, ಯಾಕೆ ಹಾಗೆ ಕಳ್ಳ ಬೆಕ್ಕಿನ ಥರ ಹೋಗ್ತಾ ಇದ್ದೀಯಾ? ನಂಗೇನು ಕಾಣಿಸಲ್ಲ ಅನ್ಕೊಂಡ್ಯಾ? ಇವತ್ತು ಹಬ್ಬ ಅಲ್ವೇನೆ, ತಲೆಗೆ ಎಣ್ಣೆ ಹಾಕ್ತೀನಿ ಬಾ. ಏನಪ್ಪ ಈಗಿನ ಕಾಲದ ಹುಡುಗಿಯರು ತಲೆಗೆ ಎಣ್ಣೆ ಸೋಕಿಸುವುದೇ ಇಲ್ಲ ಅಂತಾರೆ. ಕೂದಲೆಲ್ಲ ನೋಡು ಹೇಗಾಗಿದೆ, ಒಳ್ಳೆ ಒಣಗಿದ ಹುಲ್ಲಿನ ತರಹ. ಕಣ್ಣು ತಪ್ಪಿಸಿ ಹೋಗುತ್ತಿದ್ದವಳನ್ನು ಅಮ್ಮ ಕರೆದೇ ಬಿಟ್ಟರು. ಅದನ್ನೇನೇನೋ ವಿಚಾರಗಳನ್ನು ಹೇಳುತ್ತಾ ಹರಟೆ ಮಾಡಿದರು. ಏನು ಮ್ಯಾಜಿಕ್ ಇರುತ್ತೋ ಅವರ ಕೈಯಲ್ಲಿ ಗೊತ್ತಿಲ್ಲ. ಪ್ರೀತಿಯಿಂದ ತಲೆಗೆ ಎಣ್ಣೆ ಹಚ್ಚುತ್ತಿದ್ದರೆ ಹಿತವಾಗಿರುವುದು ಮಾತ್ರವಲ್ಲ, ಬೆಳಗಿನಿಂದ ಕಾಡುತ್ತಿದ್ದ ತಲೆನೋವು ಮಾಯವಾಗಿತ್ತು. ಅಷ್ಟರಲ್ಲಿ ಅಪ್ಪ ಮನೆಗೆ ಬಂದು ಅಮ್ಮನ ಜೊತೆ, ಗೌರಿ, ಮೊನ್ನೆ ನಮ್ಮ ಬಿಂದು ಜಾತಕ ಕೇಳಿದ್ರಲ್ಲ, ಅದೇ ನಮ್ಮ ವಿನೋದ್ ಗೆಳೆಯ ಬೆಂಗಳೂರು ಹುಡುಗ ಅಮರ್ ಮತ್ತು ಬಿಂದು ಜಾತಕ ಕೂಡಿ ಬರುತ್ತಂತೆ, ಶ್ರೀರಂಗ ಫೋನ್ ಮಾಡಿ ಹೇಳಿದ. ಆದಷ್ಟು ಬೇಗ ಹುಡುಗಿ ನೋಡುವ ಶಾಸ್ತ್ರಕ್ಕೆ ಬರುತ್ತೇವೆ ಅಂತ ಹೇಳಿದ್ದಾರಂತೆ. ಎಲ್ಲ ಸರಿ ಹೋದರೆ ಇನ್ನು 2 ತಿಂಗಳಲ್ಲಿ ಒಳ್ಳೆ ಮುಹೂರ್ತವಿದೆ, ಮದುವೆ ಮಾಡಿಬಿಡೋಣ ಎಂದು ತೀರ್ಮಾನ ಮಾಡಿದ್ದೇನೆ ಎಂದವರೇ. ನೀನು ಏನು ಹೇಳ್ತೀಯಾ? ಹೌದೇನ್ರಿ, ಒಳ್ಳೇದಾಯಿತು. ಅನುಕೂಲಸ್ಥ ಮರ್ಯಾದಸ್ಥ ಮನೆತನ, ಯಾಕೆ ಬಿಡುವುದು? ಒಳ್ಳೆ ಸಂಬಂಧ ಬಂದಾಗ ಮೀನಮೇಷ ಎಣಿಸಬಾರದು. ನೋಡೋಣ ಅವರು ಬಂದು ಏನು ಉತ್ತರ ಕೊಡುತ್ತಾರೆ ಅಂತ. ಆಮೇಲೆ ಹುಡುಗನ ಬಗ್ಗೆ ಒಂಚೂರು ವಿಚಾರಿಸಿಕೊಂಡು ತೀರ್ಮಾನ ತಗೊಂಡ್ರಾಯ್ತು. ಅಮ್ಮ ಗಡಿಬಿಡಿ ಇಲ್ಲದ ಸಮಾಧಾನದ ನಡವಳಿಕೆ ಪೂರ್ಣ ಮನಸ್ಸಿನಿಂದ ಒಪ್ಪಿದರು. ಹೇಳಿದಂತೆ ಮತ್ತೊಂದು ವಾರದಲ್ಲಿ ಅಮರ್ ಕಡೆ ಅವರು ಬಂದು ಒಪ್ಪಿಗೆ ಸೂಚಿಸಿದ್ದರು. ಮುಂದಿನ ಕೆಲಸವೆಲ್ಲ ಹೂ ಎತ್ತಿದಂತೆ ಸರಾಗವಾಗಿ ನಡೆದು ಕಣ್ಣು ಮಿಟುಕಿಸುವಷ್ಟರಲ್ಲಿ ನಿಶ್ಚಿತಾರ್ಥವು ಕಳೆದು ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಆಗಿತ್ತು. ಆ ದಿನ ನಿರೀಕ್ಷಿತವಾಗಿ ವಿನೋದ್ ಮನೆಗೆ ಬಂದಿದ್ದ. ಅಮ್ಮ ಕೊಟ್ಟ ಕಾಫಿ ಕುಡಿದು ನನ್ನ ಕರೆದಿದ್ದ. ಬಾರೆ ಬಿಂದು, ಸ್ವಲ್ಪ ವಾಕಿಂಗ್ ಹೋಗಿ ಬರೋಣ. ಅವನು ಊರಿಗೆ ಬಂದಾಗಲೆಲ್ಲ ಇಬ್ಬರ ಜೊತೆಯಾಗಿ ಮಾತನಾಡುತ್ತಾ ಗುಡ್ಡ ತೋಟದ ಕಡೆಗೆಲ್ಲ ವಾಕಿಂಗ್ ಹೋಗಿ ಬರುವ ರೂಢಿ ಇತ್ತು ನಮ್ಮಿಬ್ಬರಿಗೂ. ಅವನು ತನ್ನ ಆಫೀಸ್ನಲ್ಲಿ ನಡೆಯುವ ವಿಷಯ ಹೇಳಿಕೊಂಡರೆ ನನಗೆ ನನ್ನ ಕಾಲೇಜ್ ವಿಚಾರಗಳನ್ನೆಲ್ಲ ಹೇಳಿಕೊಳ್ಳದಿದ್ದರೆ ಸಮಾಧಾನವಿಲ್ಲ. ಸರಿ ಆಯಿತು ಎಂದವಳೆ ಚಪ್ಪಲಿ ಮೆಟ್ಟಿ ಅಮ್ಮನಲ್ಲಿ ಹೇಳಿ ಹೊರಟೆ. ಹಾಗೆ ಅಡ್ಡಾಡಿಕೊಂಡು ಹೋದವರು ನಾವು ಯಾವಾಗಲೂ ಹೋಗುವ ಗುಡ್ಡದ ಬಳಿ ಹೋಗಿ ಕೂತಿದ್ದೆವು. ಏನೋ ಇತ್ತೀಚೆಗೆ ಕಾಣಿಸ್ತಾನೇ ಇಲ್ಲ, ದೊಡ್ಡ ಇಂಜಿನಿಯರ್ ಆಗಿ ಜಾಬ್ಗೆ ಸೇರಿದ ಮೇಲೆ ಪತ್ತೇನೇ ಇಲ್ಲ ಆಸಾಮಿ. ಯಾವಾಗ ಬಂದಿಯೋ ಬೆಂಗಳೂರಿಂದ? ಇವತ್ತೇ ಬಂದಿದ್ದು, ಮದುವೆ ವಿಚಾರ ಗೊತ್ತಾಯಿತು, ಅದಕ್ಕೆ ಈ ಕಡೆ ಬಂದೆ. ಕಂಗ್ರಾಟ್ಸ್ ಕಣೆ. ಯಾಂತ್ರಿಕವಾಗಿ ಹೇಳಿದ್ದವನ ಧ್ವನಿಯಲ್ಲಿ ಖುಷಿ ಇರಲಿಲ್ಲ. ಮುಖ ಸಪ್ಪೆಯಾಗಿತ್ತು. ಯಾವುದೋ ಚಿಂತೆಯಲ್ಲಿದ್ದವನಂತೆ ಕಂಡಿದ್ದರಿಂದ ಈಗ ಕಂಗ್ರಾಟ್ಸ್ ಹೇಳೋದು? Anyhow thank you. ಯಾಕೋ ಹೀಗಿದ್ದೀಯಾ? ಏನಾದರೂ ಸಮಸ್ಯೆನಾ? ಸಮಸ್ಯೆನಾ? ಇಲ್ಲಪ್ಪ. ಯಾಕೆ ನಿನಗೆ ಹಾಗೆ ಅನಿಸ್ತು? ನಾನು ಖುಷಿಯಾಗಿದ್ದೇನೆ. ಈಗ ನೀನು ಹೇಳು, ನಿಜವಾಗಿ ಈ ಮದುವೆ ನಿನಗೆ ಒಪ್ಪಿಗೆ ಇದೆಯಾ? ಮನಸಾರೆ ಇಷ್ಟಪಟ್ಟಿದ್ದೀಯಾ ತಾನೇ? ಹ್ಞೂ ಕಣೋ, ನಾನು ಒಪ್ಪಿಗೆ ಕೊಟ್ಟ ಮೇಲೆ ಅಪ್ಪ ಮುಂದುವರೆದಿದ್ದು. ನಿಂಗ್ಯಾಕೆ ಈ ಯೋಚನೆ ಬಂತು? ಏನಿಲ್ಲ ಕಣೆ, ಸುಮ್ಮನೆ ಕೇಳಿದೆ. Okay, all the best. ಮಾತಾಡದೆ ಅವನ ಮುಖವನ್ನೇ ದಿಟ್ಟಿಸಿದೆ. ವಿನೋದ್ ಏನೋ ಹೇಳಲು ತವಕಿಸುವಂತೆ ಕಂಡಿತು. ಆದರೆ ಹೇಳಲಾಗದೆ ಸುಮ್ಮನಾಗುತ್ತಿದ್ದ. ಸರಿ ಹೋಗೋಣ, ಕತ್ತಲಾಗುತ್ತಾ ಬಂತು ಎಂದು ಎದ್ದವಳನ್ನು ಹಿಂಬಾಲಿಸಿದ ವಿನೋದ್ ಮನೆಯವರೆಗೂ ಕರೆತಂದು ಬಿಟ್ಟು ಹೊರಟಿದ್ದ. ವಿನೋದ್ ಅವನ ಪಾಡಿಗೆ ಮನೆಗೆ ಹೊರಟಿದ್ದರೂ ಏನೋ ನಿಗೂಢತೆ ಕಂಡಿತು ನನಗೆ. ಅವನ ನಡೆನುಡಿಯಲ್ಲಿ ಯಾವುದೋ ಸಮಸ್ಯೆಯಲ್ಲಿ ಸಿಕ್ಕಿ ಹಾಕಿಕೊಂಡಂತೆ ಒದ್ದಾಡುತ್ತಿದ್ದಾನಲ್ಲ, ಏನಿರಬಹುದು? ತಲೆ ಕೆರೆದುಕೊಂಡರೂ ಏನೂ ಅರ್ಥವಾಗಲಿಲ್ಲ. ಯಾವುದನ್ನು ನನ್ನ ಬಳಿ ಮುಚ್ಚಿಟ್ಟವನಲ್ಲ. ನಾನು ಕೂಡ ಅಷ್ಟೆ, ಒಡ ಹುಟ್ಟಿದವರಿಗಿಂತ ಹೆಚ್ಚು ಹಚ್ಚಿಕೊಂಡಿದ್ದೆ. ಆದರೆ ಇವತ್ತು ಯಾಕೆ ಹೀಗಾಡಿದೆ ಇರಲಿ, ಕಾಲ ಬಂದಾಗ ಅವನೇ ಹೇಳ್ತಾನೆ. ಈಗ ಗಡಿಬಿಡಿ ಮಾಡೋದು ಬೇಡ. ಒಂದೆರಡು ದಿನ ಅದೇ ಯೋಚನೆಯಲ್ಲಿ ಇದ್ದರೂ ಅನಂತರ ಮದುವೆ ಗಡಿಬಿಡಿಯಲ್ಲಿ ಆ ವಿಚಾರ ಮರೆತು ಹೋಗಿತ್ತು. ವಿನೋದನು ರಜೆ ಹಾಕಿ ಬಂದು ಮದುವೆಯಲ್ಲಿ ಸಂಭ್ರಮದಿಂದ ಓಡಾಡಿದ್ದ. ಅನಂತರ ಮದುವೆ ಮುಗಿದು ಅಮರ್ ಜೊತೆಗೆ ಬೆಂಗಳೂರಿಗೆ ಬಂದಾಗಿತ್ತು. ಅಮರ್ ತನ್ನ ಹೃದಯದ ಮನೆಗೆ ಪ್ರೀತಿಯಿಂದ ಕರೆದಾಗ ಒಲವಿನ ಕರೆಗೆ ಓಗೊಟ್ಟು ತುಂಬು ಮನದಿಂದ ಬಲಗಾಲಿಟ್ಟು ಪ್ರವೇಶಿಸಿ ಅವನ ಮನೆ ಮನದ ಒಡತಿಯಾಗಿದೆ. ಮನಮೆಚ್ಚಿದವನ ಕೈ ಹಿಡಿದು ಹೊಸ ಬದುಕಿಗೆ ಅಡಿಯಿಟ್ಟು ಸಂಸಾರ ಹೂಡುವ ಸಂದರ್ಭದಲ್ಲಿ ವಿನೋದನ ನೆನಪೇ ಇರಲಿಲ್ಲ. ಎದುರಿನ ಮನೆಯಲ್ಲಿ ಜೋರಾದ ಗದ್ದಲ, ನೆಂಟರಿಷ್ಟರ ಓಡಾಟ, ಜಾರುವ ಹೊತ್ತಿನ ಪರಿವೆ ಇಲ್ಲದೆ ನೆನಪಿನ ಲೋಕದಲ್ಲಿ ಕಳೆದು ಹೋಗಿದ್ದವಳನ್ನು ವಾಸ್ತವಕ್ಕೆ ಎಳೆದು ತಂದಿತು. ಯೋಚಿಸುತ್ತಾ ಕುಳಿತವಳಿಗೆ ವಿನೋದ ಆ ರೀತಿ ಯಾಕಾಡುತ್ತಿದ್ದ? ನಾನು ಆ ದಿವಸ ಒತ್ತಾಯಿಸಿ ಕೇಳಿದ್ದರೆ ಹೇಳುತ್ತಿರುತ್ತಿದ್ದ. ಕತ್ತಲಾಯಿತು ಎಂದುಕೊಳ್ಳುತ್ತಾ ಆ ದಿನ ಹೊರಟು ಬಿಟ್ಟು ತಪ್ಪು ಮಾಡಿದೆ. ಏನೋ ಸಮಸ್ಯೆಯಲ್ಲಿ ಇದ್ದಾನೆ, ಅದಂತೂ ಖಚಿತ. ನೋಡೋಣ, ವಿಚಾರಿಸಿಕೊಂಡರಾಯಿತು. ವಿನೋದನ ಚಿಂತೆಯಲ್ಲಿ ದಿನವಿಡೀ ಕಳೆದವಳು ಸಂಜೆಯಾಗುವ ಹೊತ್ತಿಗೆ ಗಡಿಯಾರ ನೋಡಿದರೆ ಆಗಲೇ ಅಮರ್ ಬರುವ ಹೊತ್ತಾಗಿತ್ತು. ಇಷ್ಟೊಂದು ಯೋಚಿಸುತ್ತಾ ಕುಳಿತನೆ. ಇನ್ನೂ ತಿಂಡಿ ರೆಡಿಯಾಗಿಲ್ಲ ಎಂದುಕೊಳ್ಳುತ್ತಾ ದಡಬಡಿಸಿ ಎದ್ದು ಅಡುಗೆ ಕೋಣೆಯತ್ತ ಹೊರಟೆ. ಯಾಕೋ ಯಾವುದೇ ಕೆಲಸದಲ್ಲೂ ಉತ್ಸಾಹವಿಲ್ಲ. ಪರಿಜ್ಞಾನದಲ್ಲಿ ಮಾಡಬೇಕಲ್ಲ.
ಎಂಬ ಒಲ್ಲದ ಮನಸ್ಥಿತಿಯಿಂದ ಮಾಡಿದ ಕೆಲಸದಲ್ಲಿ ಆಗಿದ್ದೆಲ್ಲ ಎಡವಟ್ಟೆ. ಹಾಲು ಕುದ್ದಿ ಹುಕ್ಕಿ ಚೆಲ್ಲಿದ್ದರೆ ದೋಸೆ ಸೀದು ಹೋಗಿತ್ತು. ಛೆ, ಏನಾಗಿದೆ ನನಗಿಂದು ಅಂತ ಅಂದುಕೊಳ್ಳುತ್ತಾ ಎಲ್ಲವನ್ನು ಸರಿಪಡಿಸಿ ಒಂದು ಹಂತಕ್ಕೆ ತರುವಷ್ಟರಲ್ಲಿ ಅಂಗಳದಲ್ಲಿ ಗಂಡನ ಕಾರ್ಸದ್ದು. ಕೂಡಲೇ ಒಂದು ನೆಗೆತಕ್ಕೆ ಹಾರಿ ಹೊರಗೆ ಬಂದರೆ ಸುಸ್ತಾಗಿದ್ದ ಅಮರ್ ಮುಖದಲ್ಲಿ ಎಂದಿನ ನಗುವೇ ಇರಲಿಲ್ಲ. ಆಫೀಸ್ ಕೆಲಸದ ಒತ್ತಡ ಇರಬಹುದು ಎಂದು ಯೋಚಿಸಿ ಮತ್ತೆ ನನ್ನ ಕೆಲಸದತ್ತ ಸಾಗಿದೆ. ಮನೆಯೊಳಗೆ ಕಾಲಿಟ್ಟ ಅಮರ್ ಟಿವಿ ಸ್ವಿಚ್ ಆನ್ ಮಾಡಿ ಸೋಫಾದಲ್ಲಿ ಕುಳಿತ. ಮತ್ತೆ ಬೇರೆ ದೋಸೆ ಮಾಡಿ ತಂದುಕೊಟ್ಟೆ. ಹಾಗೆ ನಡುವೆ ಬಂದ ಜಾಹೀರಾತಿನ ವೇಳೆ ಕೆಲಸದ ಬಗ್ಗೆ, ಆಫೀಸಿನ ಬಗ್ಗೆ ಕೇಳುವ ಮನಸ್ಸಾಗಿ, ಅಮರ್ ಯಾಕೋ ತುಂಬ ಡಲ್ಲಾಗಿದ್ದೀಯಾ? ಯಾವತ್ತೂ ಹೀರೋ ನಗು ಇವತ್ತು ಮುಖದಲ್ಲಿ ಕಾಣ್ತಾ ಇಲ್ವಲ್ಲ, ಯಾಕೋ? ನಗು ಹೇಗೆ ಬರುತ್ತೆ? ಹೊಸ ಮ್ಯಾನೇಜರ್ ಒಬ್ಬ ಮಾಮೂಲು ಕೆಲಸದ ಜೊತೆಗೆ ಇನ್ನೂ ಸ್ವಲ್ಪ ಜಾಸ್ತಿ ಕೆಲಸ ಕೊಟ್ಟು ಬಿಟ್ಟ. ಆಫೀಸಿಗೆ ಕಾಲಿಟ್ಟರೆ ಉಸಿರು ಕಟ್ಟುವ ಪರಿಸ್ಥಿತಿ ಬಂದಿದೆ ಅಷ್ಟೇ ಎಂದವನಿಗೆ ಬಿಸಿ ಬಿಸಿ ಕಾಫಿ ಕೊಟ್ಟೆ. ಹೊಟ್ಟೆ ಸೇರಿದಾಗ ಒಂದಿಷ್ಟು ಲವಲವಿಕೆ. ಅಷ್ಟೇನಾ, ನಾನೇನೋ ಗಂಭೀರ ಅನಾಹುತ ಆಯಿತು ಅಂದ್ಕೊಂಡು ಗಾಬರಿ ಆಗಿಬಿಟ್ಟಿದ್ದೆ. ಇದು ಮಾಮೂಲು ತಾನೆ, ಅದ್ಯಾಕೆ ಆಕಾಶ ತಲೆ ಮೇಲೆ ಕಳಚಿ ಬಿದ್ದ ಹಾಗೆ ಆಡ್ತೀಯ ಅಂತ ಪಕ್ಕಪಕ್ಕನೆ ನಗತೊಡಗಿದೆ. ತಕ್ಷಣ ಅಮರ್ ಅಲ್ಲೇ ನೆಲದ ಮೇಲೆ ಬಗ್ಗಿ ಏನನ್ನೋ ಹುಡುಕತೊಡಗಿದ. ಅಲ್ಲೇನು ಹುಡುಕ್ತಾ ಇದ್ದೀಯೋ? ನನಗಾಶ್ಚರ್ಯ. ಅದು ಅದು ನೀನು ಈಗ ತಾನೇ ನಗ್ತಾ ಇದ್ದೀಯಲ್ಲ, ಆಗ ಬಿಟ್ಟ ಬಿದ್ದುಗಳು ಎಲ್ಲೋದ್ವೋ ಅಂತ ನೋಡುತ್ತಿದ್ದೇನೆ. ತಡಿಯೇ, ಇಲ್ಲೇ ಎಲ್ಲಾದರೂ ಬಿದ್ದಿರಬಹುದು, ಆರಿಸ್ತೇನೆ ಇರು. ಗಂಭೀರವಾಗಿ ನೆಲದ ಮೇಲೆ ಕೈ ಆಡಿಸುತ್ತಿದ್ದವ ಅವನ ಬೆನ್ನಿಗೆ ಗುದ್ದಿದೆ. ವಿನೋದ್ ನನ್ನ ಕಾಲೆಳೆಯುವುದರಲ್ಲಿ ನಂಬರ್ 1 ಅಂತ ನಾನು ಯೋಚಿಸುತ್ತಿದ್ದರೆ ನೀನು ಅವನನ್ನು ಮೀರಿಸ್ತಾ ಇದ್ದೀಯ ಇತ್ತೀಚೆಗೆ. ವಿನೋದ್ ಹೆಸರು ತನ್ನ ಬಾಯಲ್ಲಿ ಬಂದ ತಕ್ಷಣ ಗಂಭೀರವಾದ ಅಮರ್ ಮಾತನಾಡದೆ ಕೋಣೆಗೆ ಹೋಗಿ ಮಲಗಿಬಿಟ್ಟ. ಏನೇ ಹಾಗೆ ವಿನೋದನಿಗೆ ಕರೆ ಮಾಡಿ ವಿಚಾರಿಸುವೆ ಅಂದುಕೊಂಡವಳು ತನ್ನ ಮೊಬೈಲನ್ನು ಎತ್ತಿಕೊಂಡು ಅಂಗಳಕ್ಕೆ ಕಾಲಿಟ್ಟೆ. ಎರಡು ಸಲ ಫುಲ್ ರಿಂಗ್ ಆದರೂ ಅತ್ತ ಕಡೆಯಿಂದ ಉತ್ತರವಿಲ್ಲದಾದಾಗ ಸುಸ್ತು, ಮನದಲ್ಲಿ ಮತ್ತಷ್ಟು ಆತಂಕ. ಯಾಕೋ ಇತ್ತೀಚೆಗೆ ವಿನೋದನ ಹೆಸರು ಕೇಳಿದರೆ ಹುರಿದು ಬೀಳುವ ಅಮರನಿಗೆ ಇದೆಲ್ಲವನ್ನು ಹೇಳುವ ಮನಸ್ಸಾಗಲಿಲ್ಲ. ವಾಶ್ರೂಮ್ಗೆ ಹೋಗಿ ನಲ್ಲಿ ಜೋರಾಗಿ ತಿರುಗಿಸಿದೆ. ಹರಿದು ನೀರಿನ ಜೊತೆಗೆ ಕಳವಳವು ಕಣ್ಣೀರಿನ ರೂಪದಲ್ಲಿ ಬೆರೆತು ಸಾಗಿತು. ಅಷ್ಟರಲ್ಲಿ ನನ್ನ ಮೊಬೈಲ್ ರಿಂಗಾದ ಸದ್ದು. ವಿನೋದನ ಕರೆ ಇರಬಹುದು ಎಂಬ ನಿರೀಕ್ಷೆಯಲ್ಲಿ ಸುಧಾರಿಸಿಕೊಂಡು ಓಡೋಡಿ ಬಂದು ಕಿವಿ ಕೊಟ್ಟರೆ ನಿರಾಸೆ.
ಹಲೋ, ಹೇಗಿದ್ದೀಯಾ ಬಿಂದು? ಊಟ ಆಯ್ತೇನೆ? ಅಳಿಯಂದ್ರು ಹೇಗಿದ್ದಾರೆ? ಎಂದಿನಂತೆ ಅಮ್ಮನದ್ದು ವಾತ್ಸಲ್ಯ ತುಂಬಿದ ಧ್ವನಿ, ಪ್ರೀತಿಯ ಅಕ್ಕರೆಯ ಮಾತುಗಳು. ದುಗುಡದಲ್ಲಿದ್ದ ಮನಸ್ಸಿಗೆ ಒಂದಿಷ್ಟು ತಂಪೆರೆದಿದ್ದು ಸುಳ್ಳಲ್ಲ. ಒಂದಷ್ಟು ಲೋಕಾಭಿರಾಮದ ಬಳಿಕ ಅಮ್ಮ ಎಂದಿನಂತೆ ಶುರುವಿಟ್ಟುಕೊಂಡಿದ್ದರು. ನೋಡು ಬಿಂದು, ನನಗೂ ವಯಸ್ಸು ಆಗುತ್ತಾ ಇದೆ. ನಿನ್ನ ಮಗುವನ್ನು ಎತ್ತಿ ಮುದ್ದಾಡಬೇಕೆಂಬ ಕನಸು ಯಾವಾಗ ನನಸಾಗುತ್ತದೆ ಅಂತ ಕಾಯ್ತಾ ಇದ್ದೇನೆ. ನೆನಪಿರಲಿ ಎನ್ನುವಷ್ಟರಲ್ಲಿ ಮಧ್ಯೆ ಬಾಯಿ ಹಾಕಿದ್ದ ಅಣ್ಣ ಭರತ್. ಏನಮ್ಮ ಇದೇ ವಿಷಯ ದಿನ ಹೇಳ್ತೀಯಲ್ಲ, ಸ್ವಲ್ಪನೂ ತಾಳ್ಮೆ ಇಲ್ಲ ನಿನಗೆ. ನಿನ್ನೆ ಕನಸು ಬಿದ್ದರೆ ಇವತ್ತು ಮೊಮ್ಮಗ ಬೇಕು ಅಂತ ಕೇಳುತ್ತಿದ್ದೀಯಲ್ಲ, ನೀನು ಹೇಳಿ 9 ತಿಂಗಳಾದರೂ ಕಾಯಬೇಕು ತಾನೆ. ಅಣ್ಣ ಕಾಲೆಳೆದಾಗ ನನ್ನೊಳಗೆ ಕಚಗುಳಿ. ತಮಾಷೆ ಮಾತನಾಡುತ್ತಲೇ ಸಮಯ ಸರಿದಿದ್ದೇ ತಿಳಿಯಲಿಲ್ಲ. ಸರಿಯಮ್ಮ, ಕೆಲಸ ಇದೆ, ಇನ್ನು ನಾಳೆ ಮಾತನಾಡೋಣ ಎಂದು ಫೋನ್ ಕಟ್ ಮಾಡಿದೆ. ಅಮರ್ ಜೊತೆಯಲ್ಲಿ ರಾತ್ರಿ ಊಟ ಮಾಡಿ ಕ್ಲೀನಿಂಗ್ ಎಲ್ಲ ಮುಗಿಸಿದಾಗ ಸಮಯ 10 ಗಂಟೆ. ಮಲಗೋಣ ಎಂದು ಯೋಚಿಸುವಷ್ಟರಲ್ಲಿ ವಿನೋದ್ ಕಾಲ್ ಬಂದಿತು. ರಿಸೀವ್ ಮಾಡಿದವಳೆ, ಯಾಕೋ ಆಗಲೇ ಕಾಲ್ ಎತ್ತಿಲ್ಲ, 2 ಸಲ ಮಾಡಿದ್ದೆ, ಅಷ್ಟೊಂದು ಬ್ಯುಸಿ ಏನೋ ರಾತ್ರಿಯಲ್ಲೂ ಎಂದಳು. ನಾಳೆ ನ್ಯೂ ಇಯರ್ ಅಲ್ವೇನೆ, ಅದಕ್ಕೆ ಸ್ವಲ್ಪ ಪಾರ್ಟಿ ತಯಾರಿಯಲ್ಲಿ ಬ್ಯುಸಿ ಫ್ರೆಂಡ್ಸ್ ಜೊತೆ. ಮೊಬೈಲ್ ಸೈಲೆಂಟಲ್ಲಿ ಇತ್ತು, ಹಾಗಾಗಿ ಗೊತ್ತಾಗಲಿಲ್ಲ. ಅದೆಲ್ಲ ಇರಲಿ, ಏನು ಮೇಡಮ್ ಅವರಿಗೆ ನನ್ನ ನೆನಪಾಗಿದ್ದು ಈ ಸರಿ ರಾತ್ರಿಯಲ್ಲಿ? ಅವನದ್ದು ಕುತೂಹಲದ ಪ್ರಶ್ನೆ. ಸುತ್ತಿ ಬಳಸಿ ಸಮಯ ಹಾಳು ಮಾಡಲಿಚ್ಛಿಸದೆ ನೇರವಾಗಿ ವಿಷಯ ಕೇಳಿದೆ. ವಿನೋದ್, ನಿಜ ಹೇಳು, ನಿನಗೆ ಏನು ಸಮಸ್ಯೆ ಇದೆ? ಹೇಳಿಕೊಳ್ಳಲಾಗದೆ ಒದ್ದಾಡ್ತಾ ಇದ್ದೀಯಾ ಅಂತ ಮದುವೆಗೆ ಮೊದಲು ನನ್ನನ್ನು ಭೇಟಿಯಾಗಿ ಬಂದಿದ್ಯಲ್ಲ, ಆ ದಿನ ನಾವಿಬ್ಬರು ಅಡ್ಡಾಡಲು ಹೋದಾಗಲೇ ಏನೋ ಹೇಳಲು ಯತ್ನಿಸಿ ಮಾತು ಮರೆಸಿದೆ ನೀನು. ನಂಗೇನು ಗೊತ್ತಾಗಲ್ಲ ಪೆದ್ದಿ ಅಂತ ಅಂದುಕೊಂಡಿದ್ದೀಯ, ಅದೇನು ಸಮಸ್ಯೆ ಅಂತ ಈಗ ಹೇಳು. ಯಾವುದೇ ಹಿಂಜರಿಕೆ ಇಲ್ಲದೆ ಕೇಳಿಯೇ ಬಿಟ್ಟೆ. ಏನಿಲ್ಲ ಅಂತ ಆಗಲೇ ಉತ್ತರ ಕೊಟ್ಟಿದೆ ಅಲ್ವಾ? ಪುನಃ ನೀನೇ ಏನೇನೋ ಕಲ್ಪಿಸಿ ಉತ್ತರ ಹೇಳು ಅಂದರೆ ನಾನೇನು ಹೇಳಲಿ? ಸರಿ, ನಿನ್ನ ಸಮಾಧಾನಕ್ಕೆ ನಾಳೆ ನಿಮ್ಮನೆ ಹತ್ತಿರ ಇರುವ ಪಾರ್ಕ್ಗೆ ಬಾ, ಒಂದಷ್ಟು ಆರಾಮವಾಗಿ ಕೂತು ಮಾತನಾಡೋಣ, ನಿನಗೂ ಸಮಾಧಾನ ಆಗುತ್ತೆ, ಏನಂತೀಯ? ಸರಿ ಕಣೋ, ಬರ್ತೀನಿ ಎಂದವಳೆ ಶುಭಾಶಯ ತಿಳಿಸಿ ಕಾಲ್ ಕಟ್ ಮಾಡಿದೆ. ನಮ್ಮ ಮಾತುಕತೆಯನ್ನೆಲ್ಲ ಮೌನವಾಗಿ ಗಮನಿಸುತ್ತಿದ್ದ ಅಮರ್ ಅಸಹನೆಯಿಂದ ಧುಮುಗುಡುತ್ತಾ ಬಾಲ್ಕನಿಗೆ ಬಂದು ತಂಪು ಗಾಳಿಗೆ ಮೈಯೊಡ್ಡಿ ಕುಳಿತಿದ್ದನ್ನು ಆಗಲೇ ನೋಡಿದ್ದೆ. ಅವನ ಕೋಪಕ್ಕೆ ಕಾರಣ ತಿಳಿದಿದ್ದರೂ ಅಮರ್ ಒತ್ತಾಯಿತು, ಮಲಗಲ್ವಾ? ಯಾಕೆ ಈ ರೀತಿ ಇಲ್ಲಿ ಬಂದು ಕುಳಿತೆ? ನನ್ನ ಪ್ರಶ್ನೆಗೆ ಉತ್ತರಿಸದ ಅಮರ್ ಮೌನವಾಗಿ ಎದ್ದು ಹೋಗಿ ಮುಸುಕೆಳೆದುಕೊಂಡಿದ್ದ. ಮರುದಿನ ಬೆಳಗ್ಗೆ ಬೇಗನೆ ಎದ್ದ ಅಮರ್, ನೀನು ಈ ರೀತಿ ರಾತ್ರಿಯೆಲ್ಲ ಯಾರಲ್ಲೋ ಮಾತನಾಡುತ್ತಿರುವುದು ನನಗೆ ಇಷ್ಟವಾಗುತ್ತಿಲ್ಲ ಬಿಂದು. ನಿನ್ನ ಮೇಲೆ ಏನು ಕೆಟ್ಟ ಅನುಮಾನ ಪಡುತ್ತಿದ್ದೇನೆ ಅಂತ ಖಂಡಿತ ಭಾವಿಸಬೇಡ. ಆದರೆ ನನಗದು ಇಷ್ಟವಾಗಲ್ಲ. ಇದೊಂದೇ ಕಾರಣಕ್ಕೆ ಭಿನ್ನಾಭಿಪ್ರಾಯ ನಮ್ಮ ನಡುವೆ ಬೆಳೆಯುವುದು ಬೇಡ. ಇಂದಿನಿಂದ ಇದನ್ನು ಮುಂದುವರಿಸಬೇಡ, ಖಡಕ್ಕಾಗಿ ಹೇಳಿದ ಅಮರ್. ಬರಿಯ ಒಂದು ಫೋನ್ ಕಾಲಿಗೆ ಇಷ್ಟೊಂದು ಹಾರಾಡುವವನ ಬಳಿ ವಿನೋದನನ್ನು ಭೇಟಿಯಾಗುವ ವಿಚಾರ ಹೇಗೆ ಹೇಳಲಿ? ಸರಿ ಕಣೋ, ನಿಂಗೆ ಬೇಸರ ಆದರೆ ಕ್ಷಮಿಸು, ನನ್ನ ಫ್ರೆಂಡ್ಸ್ ಜೊತೆಗೆ ಮಾತನಾಡಿದ್ದೆ ಅಷ್ಟೇ ಅಂದೆ. ನಮ್ಮ ದಾಂಪತ್ಯದಲ್ಲಿ ಕ್ಷಮಿಸು ಎಂಬ ಪದ ಬರುವಂಥದ ತಪ್ಪು ನಾವಿಬ್ಬರು ಯಾವತ್ತೂ ಮಾಡಬಾರದು ಅಂತ ನಾವೊಂದು ನಿರ್ಧರಿಸಿದ್ದು ಮರೆತು ಬಿಟ್ಯಾ ಎನ್ನುತ್ತಾ ತಿಂಡಿ ತಿಂದು ಆಫೀಸಿಗೆ ಹೊರಟೇ ಬಿಟ್ಟ. ಎಂದಿನಂತೆ ಪ್ರೀತಿಯ ಬೀಳ್ಕೊಡುಗೆ ಇಲ್ಲದೆ ಹಿಂತಿರುಗಿ ನೋಡದೆ ಅವನು ಹೊರಟಾಗ ಮನಸ್ಸು ಪೆಚ್ಚಾಗಿತ್ತು. ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತಿದ್ದವಳಿಗೆ ವಿನೋದ್ ಬರಲು ಹೇಳಿದ್ದು ನೆನಪಾಯಿತು. ಮತ್ತೇನು ಯೋಚಿಸದೆ ಎದ್ದು ರೆಡಿಯಾಗಿ ಮನೆಗೆ ಬೀಗ ಹಾಕಿ ಆಟೋ ಹಿಡಿದು ಪಾರ್ಕ್ಗೆ ಬಂದೆ. ವಿನೋದ್ ಅಲ್ಲೇ ಕಾಯುತ್ತಿದ್ದ. ಅವನ ಮುಖದಲ್ಲಿ ಸಂತೋಷ ಕಾಣುತ್ತಿತ್ತು. ಹೊಸ ವರ್ಷದ ಮೊದಲ ದಿನ ಪಾರ್ಕ್ನಲ್ಲಿ ಜನಜಂಗುಳಿ. ಗಂಡನಲ್ಲೂ ಹೇಳದೆ ಇದೇ ಮೊದಲ ಬಾರಿಗೆ ಒಂಟಿಯಾಗಿ ಹೊರಗಡೆ ಬಂದಿದ್ದ ನನ್ನಲ್ಲಿ ಸ್ವಲ್ಪ ಆತಂಕದ ಛಾಯೆ. ವಿನೋದನ ಜೊತೆಯಲ್ಲಿ ಅವನ ಇಬ್ಬರು ಸ್ನೇಹಿತರು ಇದ್ದರು. ಆಗಲೇ ಬಂದಿತು ಅನಿರೀಕ್ಷಿತವಾಗಿ ಅಮರನ ಕರೆ. ಕಾಲ್ ಯಾವಾಗಲೂ ಬರದ ಕಾಲ್ ಹಿಂದೆ ಬರಬೇಕೇ ಅಂದುಕೊಳ್ಳುತ್ತಾ ಒಂದು ರೀತಿಯ ಭಯವಿದ್ದರೂ ವಿನೋದನಿಗೂ ಆತನ ಸ್ನೇಹಿತರಿಗೂ ತೋರ್ಪಡಿಸದೆ ಕಾಲ್ ತಿರಸ್ಕರಿಸಿದೆ. ಮತ್ತೊಮ್ಮೆ ಫೋನ್ ರಿಂಗ್ ಆಯಿತು. ಬೆವರುತ್ತಲೇ ಕರೆಯನ್ನು ಸ್ವೀಕರಿಸಿ ನಡುಗುವ ದನಿಯಲ್ಲಿ ಹಲೋ ಎಂದೆ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.